ರೋಲ ಇಲ್ಲ. ಹಾಂ, ಸ್ಟಾರ್ಟ್ ಮಾಡಪ್ಪ.
ಎಲ್ರಿಗೂ ನಮಸ್ಕಾರ ರೀ. ಆ, ನನ್ನ ಹೆಸರು ಮೌನೇಶ್ ನಟರಂಗ್ ಅಂತ. ಇವತ್ತು ವಿಶೇಷವಾದ ಒಂದು ಇಂಟರ್ವ್ಯೂ ಮಾಡತ್ತೀವಿ ಸತೀಶ್ ಸರ್ ಜೋಡಿ. ಭಾಳ ಖುಷಿ ಆಗತೈತಿ. ಮಾತೇಶ್ ಸರ್ ಇದಾರೆ, ನಮ್ಮ ಡೈರೆಕ್ಟರ್ ಸರ್ ಇದಾರೆ, ಸತೀಶ್ ಸರ್ ಇದಾರೆ.
ಹ್ಞೂ ಹ್ಞೂ ಏನು ನನ್ನ ಇಂಟ್ರು ನೀವು ಮಾಡ್ತೀರಾ, ನಿಮ್ಮ ಇಂಟ್ರು ನಾನು ಮಾಡ್ತೀನಿ?
ಈಗ ಅವ್ರನ್ನ ಮಾತಾಡ್ಸ್ಬಿಡ. ಸರ್ ನಮಸ್ತೆ ಸರ್.
ಕರೆಕ್ಟಾಗಿ ಯಾ ಈಗ ನೀನು ಇಂಟ್ರು ಮಾಡ್ತಾ ಇದೆಯಾ ಇಲ್ಲ ನಾನು ಮಾಡ್ತಾ ಇದ್ದೀನ?
ನಾನು ಅವಾಗ್ಲೇ ಕೇಳೋಣ ಅನ್ಕೊಂಡೆ.
ಯಾಕಂದ್ರೆ ಚೇರ್ ಮೂರು ಆ ಕಡೆ ಹಾಕೊಂಡಿದ್ದೀರಾ, ನಾನೊಬ್ಬನು ಈ ಕಡೆ ಹಾಕಿದ್ದೀರಾ. ಇಲ್ಲೇ ನೋಡಿ ಸಪ್ರೇಷನ್ ನಿಮ್ದು.
ಅಲ್ಲ ಅಣ್ಣ, ಇವಾಗ ನಮ್ಮ ದೃಷ್ಟಿಲಿ ಇವಾಗ ಆ, ನೀವು ಮೇಲಿದ್ದೀರಲ್ವಾ, ಈಗ ನಮ್ಮ ಸಿನಿಮಾ
ನನ್ನ ಸೈಡ್ ಲೈನ್ ಮಾಡ್ಬಿಟ್ರಲ್ಲಪ್ಪ ನೀವು. ಅಂದ್ರೆ ಗುರು ನನ್ಗಿನ್ನೂ ಟೈಮ್ ಇದೆ ಗುರು, ನೀನೇನು ನಾನು ಇನ್ನು
ಇಲ್ಲ, ನಮ್ಮ ಸಿನಿಮಾನ ಪ್ರೆಸೆಂಟ್ ಮಾಡ್ತಾ ಇದ್ದೀರಣ್ಣ. ಸೊ ಹೀಗಾಗಿ ನಿಮ್ಗೆ ಒಂದು ಆ, ಆ, ಪ್ರತ್ಯೇಕವಾದ ಜವಾಬ್ದಾರಿ ಇದೆಯಲ್ಲ, ಆ ಜವಾಬ್ದಾರಿಗೋಸ್ಕರ ನೀವು ಪ್ರತ್ಯೇಕವಾಗಿ ಕೂರ್ಸಿದೀವಿ.
ಸಪರೇಟ್ ಆಗಿ ಕೊಟ್ಟಿದ್ದೀರಾ. ಅಂದ್ರೆ ನಿಮ್ಮ ಭೀಮರಾವ್ ಇದಾರಲ್ಲ ಡೈರೆಕ್ಟ್ರು, ನನಗೆ ಕೊಟ್ಟಿರೋ ಕಾಟ ಇದೆಯಲ್ಲ ಆರು ತಿಂಗಳಿಂದ, ಅದಕ್ಕೆ ಪ್ರತ್ಯೇಕವಾಗಿ ಚೇರೆ ಹಾಕ್ಬೇಕು.
ನಿಮ್ಮ ಎಫರ್ಟು, ನಿಮ್ಮ ಶ್ರಮ ನಮ್ಗೆ ಇಲ್ಲಿ ತಂದಿದೆ. ನಮ್ಮ ಹೆಬ್ಬುಲಿ ಕಟ್ಟು ಅನ್ನೋದು ಈಗ ಮೈಸೂರಿಗೂ ಹೋಗಿದ್ವಿ ನಿನ್ನೆ ಸರ್ ಎಕ್ಸ ಆಕ್ಚುಲಿ. ಸೊ ಇವರಿಬ್ಬರು ನೋಡಿ ಅಲ್ಲೆಲ್ಲ ಫ್ಯಾನ್ಸ್ ಎಲ್ಲ, ಅಂದ್ರೆ ಸ್ಟೂಡೆಂಟ್ಸ್ ಎಲ್ಲ ಖುಷಿ, ಬಂದು ಫೋಟೋ ತೆಕ್ಕೊಳ್ಳೋದು, ಅದು ಮಾಡೋದು, ಇದು ಮಾಡೋದು
ಓ ಸೂಪರ್, ಓ ಗುಡ್, ಓ ಸೂಪರ್.
ಆಕ್ಚುಲಿ ಟ್ರೈಲರ್ ಒಳ್ಳೆ ರೀಚ್ ಆಗಿದೆ ಅಣ್ಣ ನಮ್ಮ ಸಿನಿಮಾದು ಟ್ರೈಲರ್.
ಎಲ್ಲ. ಹಾ, ಎಲ್ಲ ನೋಡಿದ್ರೆ ಏನಾಗುತ್ತೆ, ಇವ್ರಿಬ್ಬರು ನೋಡಿದೀವಿ. ಕೆಲವೊಬ್ರು ಏನ್ ಹೇಳ್ತಾರೆ, ಸತೀಶ್ ಸರ್ ಇದ್ರ ಪೇಜಲ್ಲಿ ನೋಡಿದ್ವಿ, ಮತ್ತೆ ಏನು ಇನ್ಸ್ಟಾಗ್ರಾಮ್ದಲ್ಲಿ ನೋಡಿದ್ವಿ, ಯೂಟ್ಯೂಬಲ್ಲಿ ನೋಡಿದ್ವಿ, ಇಂಟರ್ವ್ಯೂ ನೋಡಿದ್ವಿ, ಆ ಥರ. ಮತ್ತೆ ಏನು ಇವ್ರದೆಲ್ಲ ಅದು ಏನೋ ಕನೆಕ್ಟ್ ಆಗಿದೆ ಹುಡುಗರಿಗೆ.
ಅದೇ ನಿಮ್ಗೇನು ಗೊತ್ತಾ, ಅದು ನನಗನ್ಸೋದು ವೆರಿ ಲಕ್ಕಿ ಅದು. ಯಾಕೆ ಗೊತ್ತಾ, ಮೊದಲನೇ ಸಿನಿಮಾ ಹಂಗೆ ನಿಮ್ಮನ್ನು ಗುರುತಿಸಿ ಯಾರೋ ನಾಲ್ಕು ಜನ ಮಾತಾಡ್ಸಿದ್ದೀರಾ, ನಿಮ್ಮ ಕಂಟೆಂಟ್ ನೋಡಿ ಇಷ್ಟಪಡೋದಾಯ್ತಲ್ಲ, ಅದೇ ದೊಡ್ಡ ವಿಷಯ. ಅದಾಗಲ್ಲ ಯಾವಾಗಲೂ ಒಂದು ಸಿನಿಮಾ ರೀಚ್ ಮಾಡೋಕ್ಕೇ ಬಡ್ದಾಡ್ತಾ ಇರ್ತೀವಿ ನಾವು, ಒದ್ದಾಡ್ತಾ ಇರ್ತಾರೆ.
ಹೌದೌದು
ಎಷ್ಟು ಸಿನಿಮಾ ಬರ್ತವೆ, ಇನ್ನೂರು ಮುನ್ನೂರು ಸಿನಿಮಾ ಬರ್ತವೆ, ಅದರಲ್ಲಿ ನಿಮ್ಮ ಹೆಸರು ಹೇಳ್ತಾವ್ರೆ ಅಂತಂದರೆ ನಿಮ್ಮನ್ನು ಯಾರೋ ಬಂದು ಸೆಲ್ಫಿ ತಗೋತಾವ್ರೆ ಅಂದರೆ, ಅಂದರೆ ನೀವೇನು ನಾವೇನು ಮೊದಲನೇ ಸ್ಟೆಪ್ ಇಟ್ಟಿದ್ವೋ ಈ ಥರ ಪಬ್ಲಿಸಿಟಿ ಹೋಗ್ಬೇಕು ಅಂತ, ಅದೆಲ್ಲ ಒಂದು ಕಡೆ ರೀಚ್ ಆಗಿದ್ದೀವಿ ಅಂತ ಅನಿಸುತ್ತೆ.
ಹೌದು
ಈಗ ಫಸ್ಟ್ ಟೈಮ್ ನೀವು ಮೊದಲನೇ ಸಿನಿಮಾ ಮಾಡಿದಾಗ ಹೇಗೆ ಅನ್ಸುತ್ತು? ಈಗ ಭೀಮ್ರಾವ್ ಅವರು ಮೊದಲನೇ ಸರಿ ಡೈರೆಕ್ಟ್ ಮಾಡಿದ್ದಾರೆ, ಹುಡುಗ ಫಸ್ಟ್ ಟೈಮ್ ಲೀಡ್ ಆಗಿ ಮಾಡ್ತಿದ್ದೆ. ನಿಮಗೆ ಫಸ್ಟ್ ಟೈಮ್ ಸಿನಿಮಾ ಮಾಡಿದಾಗ ಹೆಂಗಿತ್ತಣ್ಣ?
ಫಸ್ಟ್ ಟೈಮ್ ಸಿನಿಮಾ ಮಾಡಿದಾಗ ನಾನು ಮಾದೇಶ ಶಿವಣ್ಣವ್ರ ಜೊತೆ ಫಸ್ಟ್ ಸಿನಿಮಾ ಮಾಡಿದ್ದು ನಾನು. ಆವಾಗಲೇ ಒಂಥರ ಏನಂದ್ರೆ ನನಗೆ ಆ ರೀಲ್ ಟರ್ರ್ ಅಂತ ಶುರುವಾಗೋದಲ್ಲ, ಆ ಸೌಂಡ್ ಕೇಳಿದ್ರೆ ಒಂದು ನರ್ವಸ್ ಭಯ. ಬಟ್ ಅದು ಫಿಲ್ಮ್ ಮೇಕಿಂಗ್ ಅವತ್ತಿಗೆ ಬೇರೆ ಇತ್ತು.
ಹ್ಮ್
ಇವತ್ತು ಫಿಲ್ಮ್ ಮೇಕಿಂಗ್ ಅನ್ನೋದು ಭಾಳ ಈಸಿ ಆಗ್ಬಿಟ್ಟಿದೆ.
ಕರೆಕ್ಟ್
ಅಂದರೆ ಅಂದರೆ ಇವತ್ತು ಒಂದು ಸಣ್ಣ ಕ್ಯಾಮ್ರಾ ಇಟ್ಕೊಂಡು ಸಿನಿಮಾ ಮಾಡ್ಬೋದು, ಯಾರು ಸಿಗ್ತಾರೆ ಅವರೇ ಸಿನಿಮಾ ಮಾಡ್ಬೋದು, ಹೆಂಗೆ ಬೇಕಾದ್ರೆ ಸಿನಿಮಾ ಮಾಡ್ಬೋದು. ಅವಾಗ ಸಿನಿಮಾ ಹಂಗಿರಲಿಲ್ಲ, ಎಲ್ಲರ ಕೈಗೂ ಸಿಗ್ತಾ ಇರಲಿಲ್ಲ ಸಿನಿಮಾ.
ಕರೆಕ್ಟ್.
ಅಂದರೆ ಸಿಕ್ಕಿರೋದು ಒಂಥರ ಪ್ಲಸ್ಸು ಒಂಥರ ಮೈನಸ್ ಎರಡೂ ಆಗಿದೆ. ಒಂದು ಕಡೆ ಈಗ ನಿಮ್ಮ ಥರದವರು ಒಳ್ಳೆ ಸಿನಿಮಾ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಈಗ ನೂರಾರು ಸಿನಿಮಾ ಆದ್ರಿಂದ ಕೆಟ್ಟದ್ದು ಬರುತ್ತೆ, ಯಾಕೆಂದ್ರೆ ಈಸಿಯಾಗಿ ಆಗ್ತಾ ಇದೆ.
ಹೌದು ಹೌದೌದು
ಮೊಬೈಲಲ್ಲೂ ಮಾಡ್ಬಿಡ್ಬೋದು, ಇದರಲ್ಲೂ ಮಾಡ್ಬಿಡ್ಬೋದು, ಹಿಂಗೂ ಮಾಡ್ಬಿಡ್ಬೋದು, ಆ ಕಡಿಮೆ ಆಗ್ತಾ ಇದೆ.
ಅಂದ್ರೆ ಕಲಿಕೆ ಕಡಿಮೆ ಆಗ್ತಿದೆ.
ಅಂದ್ರೆ ಅವಾಗ ಜರ್ನಿ ಇರ್ತಾ ಇತ್ತು. ಏನಂದ್ರೆ ಹತ್ತು ವರ್ಷ ಕಲಿಯೋರು ಒಬ್ಬ ಡೈರೆಕ್ಟರ್ ಬಂದ್ರೆ, ಅಸಿಸ್ಟೆಂಟ್ ಡೈರೆಕ್ಟರು ಹತ್ತು ವರ್ಷ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಜರ್ನಿ ಮಾಡೋರು, ಹಂಗಿತ್ತು. ಮಾದೇಶ ನನ್ನ ಫಸ್ಟ್ ಫಿಲ್ಮ್ ಇನ್ನೂ ಚೆನ್ನಾಗಿ ನೆನಪಿದೆ ನನಗೆ.
ನನಗೆ ದೊಡ್ಡ ಸೆಟ್ ಅದು. ಶಿವಣ್ಣ, ಈ ಕಡೆ ಡೈರೆಕ್ಟರ್ ರವಿ ಶ್ರೀವತ್ಸ ಅವರು, ಈ ಕಡೆ ಏನು ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು, ರವಿ ಬೆಳಗೆರೆ ಇದ್ದು, ಏನು ಸೆಟ್ಗೆ ಹೋದ್ರೆ ಭಯ ಆಗೋದು, ಏನಪ್ಪ ಇದು, ಹೆಂಗುರು ಆ್ಯಕ್ಟ್ ಮಾಡೋದು ನಾನು ಅಂತ. ಆದರೆ ನನಗೊಂದು ತಲೆ ಓಡ ಅನ್ಕೋತಿದ್ದೆ ಅಷ್ಟೇ, ನೀನು ಆ್ಯಕ್ಟ್ರು, ಎದುರುಗಡೆ ಯಾರಾದರೂ ಇರಲಿ ನೀನು ಎದುರ್ಕೋಬೇಡ, ನೀನು ಆ್ಯಕ್ಟ್ ಮಾಡು ಅಷ್ಟೇ, ನಿನ್ನ ಕೆಲಸ ಏನು. ಬಿಫೋರ್ ನಮಗೆ ಥಿಯೇಟ್ರ್ ಕಲಿಸಿದ್ದೆ ಅದನ್ನೇ ತಾನೆ.
ಎಸ್ ಅಣ್ಣ.
ಈಗ ಅನಂತಮೂರ್ತಿ ಅವ್ರು ನನ್ನ ಎದುರುಗಡೆ ಕೂತ್ಕೋತಿದ್ರು, ಕಾರ್ನಾಡ್ ಎದುರುಗಡೆ ಕೂತ್ಕೋತಿದ್ರು, ಕಾಯ್ಕಿಣಿಯವ್ರ ಎದುರುಗಡೆ ಕೂತ್ಕೋತಿದ್ರು ನಮಗೆ ಪಾಠ ಮಾಡಬೇಕಾದ್ರೆ ನೀನಾಸಮ್ಮಲ್ಲಿ.
ಹೌದೌದು,
ಅವ್ರ ಪಾಠ ಕೇಳಿ ಬಂದವ್ರು ನಾವು. ನಾವೆಂಥ ಸ್ಟೂಡೆಂಟ್ಸ್ಗಳು ಅಂದರೆ, ಎಂಥ ಲಕ್ಕಿ ಅಂದ್ರೆ, ನಾವು ಜ್ಞಾನಪೀಠ ಪ್ರಶಸ್ತಿ ತೊಗೊಂಡ್ರಲ್ಲ ನಮ್ಮ ಪಾಠ ಮಾಡಿದ್ದಾರೆ,
ನೋಡಿ ಎಂತ ಅದೃಷ್ಟ ಇದು.
ಕಾಯ್ಕಿಣಿ ಆಗಲಿ ಇನ್ನೊಬ್ಬರಾಗಲಿ. ಹಂಗೆ ನನ್ನ ಸಿನಿ ಕೆರಿಯರ್ ಶುರುವಾಗಿದ್ದು ಸಣ್ಣ ವಯಸ್ಸಿಗೆ ಶುರು ಮಾಡಿದ್ದು ನಾನು. ಅಲ್ಲಿಂದ ಶುರುವಾಯ್ತು ನನ್ನ ಜರ್ನಿ. ಅಷ್ಟು ವರ್ಷದಿಂದ ಇದುವರೆಗೂ ಬಂದಿಲ್ಲಿ ನಿಂತಿದ್ದೀವಿ ಅಂತಂದರೆ ನಾವೇನೋ ಸರಿಯಾದ ಮಾರ್ಗದಲ್ಲಿ ಇದ್ದೀವಿ ತಾನೆ. ರಾಂಗ್ ರೂಟಲ್ಲಿ ಇದ್ದೀರಿ ಯಾರು ಎಷ್ಟು ದಿವಸ ನಮ್ಮನ್ನು ಬಿಡ್ತಿದ್ದೀರಾ?
ಟ್ರಾವೆಲ್ ಮಾಡೋಕ್ಕೆ ಆಗಲ್ಲ ಅಣ್ಣ, ಎರಡೇ ವರ್ಷ ಮೂರೇ ವರ್ಷ ಅಷ್ಟೇನೆ.
ಹಾಂ, ಯಾರು ನಮಗೆ ಸಿನಿಮಾ ಮಾಡ್ತಿದ್ರು? ಈಗ ಯೋಗರಾಜ್ ಸರ್ ಜೊತೆ ನಾಲ್ಕು ನಾಲ್ಕು ಸಿನಿಮಾ ಮಾಡಿದ್ದೀನಿ, ಸೂರ್ಯ ಸರ್ ಜೊತೆಗೆ, ಪವನ್ ಅವ್ರ ಜೊತೆಗೆ ಮೂರು ಸಿನಿಮಾ ನಾಲ್ಕು ಸಿನಿಮಾ ಮಾಡಿದ್ದೀನಿ ಒಟ್ಟಿಗೆ.
ಹ್ಮ್
Great director.
ಹಾಂ, ಎಲ್ಲ ಒಳ್ಳೊಳ್ಳೆ ಡೈರೆಕ್ಟರ್ ಜೊತೆ ಮಾಡಿದ್ದೀನಿ.
ಹ್ಮ್ ಹೌದೌದು,
ಅರಸು ಅಂತಾರೆ ಆಗ್ಬೋದು, ಜಯತೀರ್ಥ ಆಗ್ಬೋದು, ನಮ್ಮ ಮಹೇಶ್ ರಾವ್ ಆಗ್ಬೋದು, ಕ್ವಾಟ್ಲೆ ಸತೀಶ ಮಾಡಿದ್ದು. ಆಮೇಲೆ ತುಂಬ ಅಯೋಗ್ಯ ಮಹೇಶ,
ಸೂಪರ್ ಹಿಟ್ ಸಿನಿಮಾಗಳು ಸರ್ ಎಲ್ಲ.
ಹೌದು.
ಹಾಂ, ಎಲ್ಲ ಒಳ್ಳೊಳ್ಳೆ ಸಿನಿಮಾಗಳು.
ಅಲ್ಲ ಅಲ್ಲ ಅಂದ್ರೆ ಅಣ್ಣ, ನೀವು ರಾಂಗ್ ಟ್ರ್ಯಾಕಲ್ಲಿ ಇದ್ದಿದ್ರೆ ಇಷ್ಟು ವರ್ಷ ಜರ್ನಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇಷ್ಟು ಒಳ್ಳೆಯ ಸ್ನೇಹಿತರು ನಿಮ್ಗೆ ಸಿಗ್ತಾನೂ ಇರಲಿಲ್ಲ.
ಚಾನ್ಸ್ ಇಲ್ಲ.
ಒಳ್ಳೆಯವ್ರ ಜೊತೆ ಇರೋದಕ್ಕೆ ನೀವು ಒಳ್ಳೆಯ ಸಿನಿಮಾಗಳು.
ಎಲ್ಲರೂ ಲಾಂಗ್ ಜರ್ನಿ ಮಾಡಿರ್ತಾರೆ ಅಂತಂದರೆ, ಅಷ್ಟು ವರ್ಷ ಬಂದಿರ್ತಾರೆ ಅಂದರೆ, ನಾನು ಹೇಳೋದೇನೆಂದರೆ ಅಲ್ಲೇನೋ ಅವ್ರು ಕರೆಕ್ಟಾಗಿ ಇರೋದಕ್ಕೆ ಅಷ್ಟು ವರ್ಷ ಜರ್ನಿ ಮಾಡಿರ್ತಾರೆ, ಇಲ್ಲಾಂದ್ರೆ ಸಾಧ್ಯನೇ ಇಲ್ಲ ಜರ್ನಿ ಆಗೋದಕ್ಕೆ. ಅದು ನಾನು ಬಿಲೀವ್ ಮಾಡೋದು. ಬಟ್ ನಿಮ್ಮ ಕರಿಯರ್ ಆ್ಯಕ್ಚುಲಿ ನಾನು ನೋಡೋದಂಗೆ ಹೆಬ್ಬುಲಿ ಕಟ್ಟೋದು ತುಂಬ ಚೆನ್ನಾಗಿ ಶುರುವಾಗಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ಮೌನೇಶಂಗಾಗಲಿ, ಅವನು ಥಿಯೇಟ್ರಿಂದ ಬಂದಿರೋ ಹುಡುಗ, ಆ್ಯಂಡ್ ಭೀಮ್ರಾವ್ ಆಗಲಿ, ಮಾಂತೇಶ್ ಆಗಲಿ,
ನಾನು ಥಿಯೇಟರ್ ಬ್ಯಾಕ್ಗ್ರೌಂಡ್ ಸರ್, ನಾನು ನಿರಂತರದಲ್ಲಿದ್ದೆ ಮೈಸೂರಲ್ಲಿ ನಾನು.
ಹಾಂ, ನೀವು ಥಿಯೇಟ್ರ್ ನಿರಂತರ, ಓಕೆ.
ಹಾಂ
ನಾನು ಅಭಿನಯ ತರಂಗಣ
ಓ, ಮತ್ತೆ ಎಲ್ಲ ಎಲ್ಲ ಒಂದೇ, ಎಲ್ಲ ಒಂದೇ ಜಾತಿಯವರು, ರಂಗಭೂಮಿ ಜಾತಿ.
ಹಾಂ
ರಂಗಭೂಮಿ ಜಾತಿಯವರು.
ರಂಗಭೂಮಿ ಜಾತಿ.
ಹೆಂಗೆ ಅಂದರೆ, ನನಗೆ ಹೇಳೋರು ಎಲ್ಲರೂ, ಈ ಡ್ರಾಮಾ ಮಾಡಬೇಕಾದ್ರೆ, ಲೂಸಿಯಾ ಮಾಡಬೇಕಾದ್ರೆ, ಮತ್ತು ಬೇರೆ ಬೇರೆ ಪಾತ್ರ ಮಾಡಬೇಕಾದ್ರೆ ಅವಾಗ ಎಲ್ಲರೂ ಹೇಳೋರು, ಕ್ವಾಟ್ಲೆ ಸತೀಶ ಮಾಡಬೇಕಾದ್ರೆ, ಏ ನಿಮ್ಮಲ್ಲಿ ಒಂದು ಇನೋಸೆನ್ಸ್ ಇದೆ, ತುಂಬ ಇಷ್ಟ ಆಗುತ್ತೆ, ಇನೋಸೆನ್ಸ್ ಇದೆ, ತುಂಬ ಇಷ್ಟ ಆಗುತ್ತೆ ಅಂತಂದರು.
ಹೌದು,
ನಾನು ಅಲ್ಲಿ ಏನು ಇನೋಸೆನ್ಸ್ ಇದೆ ಗುರು ಅಂತ ನಾನು, ನನಗೆ ನನಗೆ ಇನೋಸೆನ್ಸ್ ಅನ್ನೋ ಪದದ ಅರ್ಥನೇ ಗೊತ್ತಿರಲಿಲ್ಲ. ಸೀರಿಯಸ್ಲಿ ಹೇಳ್ತಾ ಇದ್ದೀನಿ.
ಹೌದಣ್ಣ.
ಇನೋಸೆನ್ಸ್ ಅಂದ್ರೆ ಏನು? ಇನೋಸೆನ್ಸ್ ಅಂದ್ರೆ ಏನು ಹಿಂಗೆ ಹೇಳ್ತಾರಲ್ಲ ಇನೋಸೆನ್ಸ್ ಇನೋಸೆನ್ಸ್, ನೀವು ಭಾಳ ಇನೋಸೆಂಟು, ಭಾಳ ಇನೋಸೆಂಟ್. ನಾನು ಅಷ್ಟೊಂದು ಇನೋಸೆಂಟ್ ಅಲ್ವಲ್ಲ, ಕಳ್ಳನ ಮಗ ನಾನು ಅಂತ ನಾನು. ಆಯ್ತು, ನಾನು ಕಳ್ಳನ ಮಗ ಆಗಿದ್ದಕ್ಕೆ ಇಲ್ಲಿವರೆಗೂ ಬಂದಿರೋದು, ಹೀರೋ ಆಗಿ ಎಷ್ಟು ವರ್ಷ ಉಳಿದಿರೋದು. ಎಲ್ಲ ಮಜರುಗಳು ಗೊತ್ತಾಗಬೇಕಲ್ಲ ನಮಗೆ. ಇವ್ನ ಯಾರು ಕಳ್ಳ ಅಂತ ಗೊತ್ತಾಗಬೇಕು, ನಾನು ಕಳ್ಳ ಆಗಿರ್ಬೇಕು.
ಹಂಗಂತಲ್ಲ ಸರ್, ಆ ಇನ್ನೋಸೆನ್ಸ್ ಮ್ಯಾಟ್ರ್ ಆಗಿದೆ ಫಸ್ಟ್. ನೋ ಇನ್ನೋಸೆನ್ಸ್
ಅದೇ
ಆ ವಿಷಯಕ್ಕೆ ಬಂದ್ರಣ್ಣ, ಡ್ರಾಮಾ ಅನ್ನೋ ಒಂದು ಸಿನಿಮಾ ಇದೆ ಗೊತ್ತಾ, ಆ ಒಂದು ಕ್ಯಾರೆಕ್ಟರೈಸೇಷನ್, ಆ ಒಂದು ಇನ್ನೋಸೆನ್ಸ್, ನೀವು ಕಬ್ಬಿನ ಗದ್ದೆಯಲ್ಲಿ ಫೋನ್ ಮಾಡ್ತಿರ್ತೀರ ಗೊತ್ತಾ?
ಅದೊಂದರಲ್ಲೇ ಇನೋಸೆನ್ಸ್ ಇರೋದಾ? ಕಬ್ಬುರ್ಗದಲ್ಲಿ ಫೋನ್ ಮಾಡಿದ್ರಲ್ಲಿ ಮಾತ್ರ ಇನ್ನೋಸೆನ್ಸ್ ಇರೋದಾ?
ಅಲ್ಲ ನಾನು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ಅಣ್ಣ.
ಬಾಕಿದ್ರಲ್ಲಿ ಯಾವ್ದು ಇಲ್ವಾ? ಆ ಅಲ್ಲ, ನಾನು ಹೇಳೋದು ಆ ಡ್ರಾಮಾದಲ್ಲಿ ಕಡೆ ಸೀನಲ್ಲಿ ಕಣ್ಣೀರ್ ಹಾಕೊಂಡು ಹೇಳ್ತೀನಿ, ಅದ್ರಲ್ಲಿ ಇನೋಸೆನ್ಸ್ ಇರಲ್ವಾ?
ಅಲ್ಲ, ಲೂಸಿ ಅಂತ ಅದ್ಭುತ ಸಿನಿಮಾ.
ಇವ್ನಿಗೆ ಯಾವ ಸೀನ್ ಕಂಡಾಯ್ತು ನೋಡ್ರಿ.
ಇಲ್ಲ ಅಣ್ಣ, ಹೇಳಕ್ ಬಂದೆ, ನಿಮ್ಮ ಅಕ್ಕರ್ಗೆ ಒಂದು ಡೈಲಾಗ್ ಹೇಳ್ತೀರ ಗೊತ್ತಾ, ಅಕ್ಕ ನಿಂಗೆ ಗೊತ್ತಾಗಲ್ಲ ಸುಮ್ಮನಿರು ಅಂತ. ನನಗೆ ಅಂದರೆ ಓವರ್ ಆಲ್ ಆ ಕ್ಯಾರೆಕ್ಟ್ರು ಆ ಒಂದು ಇನ್ನೋಸೆಂಟಾಗಿ ಎತ್ಕೊಂಡು ಹೋಗಿದ್ರಲ್ಲ, ಆ ಇನ್ನೋಸೆನ್ಸ್
ಅಲ್ಲ, ನನಗೆ ಇನ್ನೋಸೆನ್ಸ್ ಏನ್ ಗೊತ್ತಾ, ಅದು ಮದುವೆ ಟೈಮಲ್ಲಿ ಇವಳು ಇವಳು ಯಾರ ಹುಡುಗಿ ಅಂತ ಕೇಳೋದೊಂದು ಸಿನಿಮಾದಲ್ಲಿದೆ ಒಂದು ಡೈಲಾಗ್.
ಕ್ವಾಟ್ಲೆ ಸತೀಶ
ಆ ಆ ಸೀ ಆ ಸೀನು ನೋಡಿ ನೋಡಿ ನಾನು ಬಿದ್ದು ನಗದೇ ನಗದು.
ಯಾರಲ್ಲ ಅವಳು ಹುಡುಗಿ, ಒಂದು ಏನಪ್ಪ ಯಾರಲ್ಲ ಅವಳು ಹುಡುಗಿ,
ಹೇಳ್ರಿ ಸರ್ ಇನ್ನೊಂದ್ಸರಿ.
ಒಂದು ಮಣ ಮೇಕಪ್ ಹಾಕೊಂಡು ದೆವ್ವ ಇದ್ದಂಗೆ ಅವಳೆ.
ಆ ಥರ ಅದು ಅದು ಹೇಳೋ ಫೋರ್ಸ್ ಇದೆಯಲ್ಲ ಸರ್, ಅದು ಸಖತ್ ಎಷ್ಟೊಂದು.
ಕ್ಯೂಟ್ ಅದು ಅದು ಮಾತ್ರ ಸರ್.
ಹಂಗೆ ಆ ಇನ್ನೋಸೆನ್ಸ್ ಬಗ್ಗೆ ಮಾತಾಡ್ತಾ ಇದ್ವಲ್ಲ ನಾವು, ಅಂದ್ರೆ ಅದು ಬಿಗಿನಿಂಗಲ್ಲಿ ಇರುತ್ತೆ, ಬರ್ತಾ ಬರ್ತಾ ಇನ್ನೋಸೆನ್ಸ್ ಕಳ್ಕೊತಾ ಬರ್ತೀವಿ. ಯಾಕೆ ಮೌನೇಶ್ಗಾಗಲಿ ನಿಮಗಾಗಲಿ ಒಂದು ಸಿನಿಮಾ ಮಾಡ್ಬೇಕಾದ್ರೆ ಇನ್ನೋಸೆನ್ಸ್ ಇದೆ ಅಂದರೆ, ಇವತ್ತು ಬಹುಶಃ ನಾನು ಡ್ರಾಮಾ ಮಾಡೋಕ್ಕೆ ಹೋದ್ರೆ ಮಾಡ್ಬೋದೇನೋ ಲೂಸಿಯಾ ಡ್ರಾಮಾನ, ಬಟ್ ಅಷ್ಟು ಅಕ್ಯುರೇಟಾಗಿ ಅಷ್ಟು ಇಂಟೆನ್ಸಿಟಿನ ಇಳಿಸೋಕ್ಕಾಗಲ್ಲ ಇನ್ನೋಸೆನ್ಸ್ನ. ಗೊತ್ತಾಗ್ತಾ ಇದೆಯಾ?
ಕರೆಕ್ಟ್. ಹಾಂ
ಅದಕ್ಕೆ ಯಾಕೆ ಇಷ್ಟ ಆಗುತ್ತೆ ಅಂದರೆ, ಆ ಮಗುತನ ಇರುತ್ತಲ್ಲ, ಅವನು ಇಡೀ ಜಗತ್ತನ್ನೇ ಹೊಸ್ದಾಗಿ ನೋಡ್ತಾ ಇದ್ದಾನೆ. ಯಾರೋ ಮೌನೇಶ್ ಅನ್ನೋನು, ಅವನು ಬೆಂಗಳೂರೇ ಹೊಸದು, ನಾವೆಲ್ಲ ಹೊಸದು, ಸಿನಿಮಾ ಲೋಕನೇ ಹೊಸದು. ಅದು ಆ ಸಿನಿಮಾದಲ್ಲೂ ಕಾಣಿಸ್ತದೆ. ಆ ಕ್ಯಾರೆಕ್ಟರ್ ಆ ಇನ್ನೋಸೆಂಟ್, ಆ ಇನ್ನೋಸೆನ್ಸ್ ಹಂಗೆ ಉಳ್ಕೊಂಡಿದೆ. ಆ ಜರ್ನಿ ಚೆನ್ನಾಗಿ ಮಾಡಿದ್ದಾನೆ ಅವನು. ಅದು ನೀವು ಅಷ್ಟೇ ಮೊದಲನೇ ಸಿನಿಮಾ ಆಗಿರೋದು ತುಂಬ ಆನೆಸ್ಟಾಗಿ ಮಾಡಿದ್ದಾರೆ, ನಿಮ್ಗೆ ಭಯ ಇಲ್ದಂಗೆ ಮಾಡಿದ್ದೀರಾ. ಫಿಲ್ಮ್ ಮೇಕಿಂಗಲ್ಲಿ ಏನಾಗುತ್ತೆ ಗೊತ್ತಾ, ತುಂಬ ಭಯ ಪಡ್ತಾರೆ. ಈಗ ನಾವು ಮಾಡ್ತಾ ಇದು ಟ್ರೈನರ್ ಕಾಂಟ್ರವರ್ಸಿ ಆಗುತ್ತಾ, ಈ ಡೈಲಾಗ್ ಹೇಳಿದ್ರೆ ಏನು ಅರ್ಥ ಮಾಡ್ಕೋತಾರೆ ಜನ, ಈ ಇದು ಮಾಡಕ್ಕೆ ಹೋದ್ರೆ ಏನಾಗುತ್ತೆ, ನಾವು ಕಮರ್ಷಿಯಲ್ ಆಸ್ಪೆಕ್ಟ್ಸ್ಗಳನ್ನ ತುಂಬ ಹುಡುಕ್ತೀವಿ.
ಹಾ ಅದನ್ನ ಜಡ್ಜ್ಮೆಂಟ್ ಮಾಡಕ್ ಹೋಗ್ತೀವಿ ಅನ್ಸುತ್ತೆ. ಹಾ ಕರೆಕ್ಟ್.
ಅಂದರೆ ಹಿಂಗೆ ಬರಬೇಕಿಲ್ಲಿ, ಇದು ಈ ಸೀನ್ ಹಿಂಗೆ ನಿಲ್ಲಬೇಕು, ಹಿಂಗೆ ಎಲಿವೇಶನ್ ಬೇಕು, ಹಿಂಗಿರಬೇಕು, ಇದನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ ಜನ ಅಂತ ನಾವು ಒಂದು ಟೆನ್ ಪರ್ಸೆಂಟ್ ಜನರ ಬಗ್ಗೆ ಯೋಚನೆ ಮಾಡ್ಕೊಂಡು ಸಿನಿಮಾ ಮಾಡ್ತೀವಿ. ನೀವು ಹೊಸಬರಾಗಿರೋದ್ರಿಂದ ಜನರ ಬಗ್ಗೆ ಯೋಚನೆ ಮಾಡ್ದೇ ಬರೀ ನಿಮ್ಮ ಕತೆ ಸಿನಿಮಾದ ಇನ್ನೋಸೆನ್ಸ್ ಏನಿದೆಯೋ ಅದನ್ನು ಉಳಿಸ್ಕೊಂಡು ನೀಟಾಗಿ ಸಿನಿಮಾ ಮಾಡಿದ್ದೀರಾ. ಅದಕ್ಕೆ ನಿಮ್ಮ ಸಿನಿಮಾ ಪಟ್ಟನ್ನು ನೋಡಿದ ತಕ್ಷಣ ಎದೆಗೆ ರಾಚುತ್ತೆ. ನೀವು ಯಾಕೆ ಉತ್ತರ ಕರ್ನಾಟಕ ಸಿನಿಮಾ ಮಾಡಲ್ಲ? ಆ್ಯಕ್ಚುಲಿ ಹೇಳಬೇಕು ಅಂದ್ರೆ ಫ್ರ್ಯಾಂಕ್ ಆಗಿ ಹೇಳ್ತೀನಿ, ಇದುವರೆಗೂ ನನಗೆ ಅಷ್ಟು ಅಥೆಂಟಿಕ್ ಆಗಿರೋ ಸಬ್ಜೆಕ್ಟೇ ಬಂದಿಲ್ಲ ಉತ್ತರ ಕರ್ನಾಟಕದ್ದು. ಈಗ ಲಾಸ್ಟ್ ಬಂದಿದ್ದು ಹಂಗೆ ನೋಡಿದ್ರೆ ಕ್ಷೇತ್ರಪತಿರವರು ಭಾಷಣ ಹಂಗೆ ಬಳಸಿದ್ದು, ನವೀನ ಬಳಸಿದ್ದು.
ಹಾ ಹೌದು.
ಎಲ್ಲ ಭಾಷೆಗಳು ಉಳಿಬೇಕು, ಎಲ್ಲ ರೀಜನಲ್ ಭಾಷೆಗಳು ಉಳಿಬೇಕು, ಎಲ್ಲ ಲ್ಯಾಂಗ್ವೇಜ್ಗಳು ಉಳಿಬೇಕು. ಈ ಕಡೆ ತುಳು ಇದೆ, ಆ ಕಡೆ ಕೊಂಕಣಿ ಇದೆ, ಎಲ್ಲ ಈ ಭಾಗಕ್ಕೆ ಸಿಕ್ಬಿಟ್ರೆ ಆ ಭಾಗದವ್ರು ಏನು ಮಾಡ್ಬೇಕು? ನಮಗೆ ಸಿಕ್ಕಿದೆ, ಹೊಟ್ಟೆ ತುಂಬ ಸಿಕ್ಕಿದೆ, ಈಗ ಅವ್ರಿಗೂ ಸಿಗಬೇಕು, ಅದಕ್ಕೆ ದಾರಿ ಮಾಡಿಕೊಡ್ಬೇಕು. ನಾವು ನಾವೇ ಫ್ಯಾನ್ ವಾರ್ಗಳು ಮಾಡ್ಕೊಂಡು ಅವ್ರು ಸರಿ ಇಲ್ಲ ಇವ್ರು ಸರಿ ಇಲ್ಲ ಅಂತ ಕಚ್ಚಾಡ್ಕೊಂಡು ಕುಂತಿದ್ದೀವಿ. ಎಲ್ಲ ಕನ್ನಡದ ಕೆಲಸನೇ ಮಾಡ್ತಾ ಇರೋದು, ಎಲ್ಲ ಕನ್ನಡ ಆ್ಯಕ್ಟರ್ಗಳು ಇಲ್ಲಿ ಬೇರೆ ಬೇರೆಯವ್ರು ಯಾರೂ ಇಲ್ಲ. ನಾನು ಅದಕ್ಕೆ ಈ ಸಿನಿಮಾ ಒಪ್ಕೊಂಡಿದ್ದು ಹೆಬ್ಬುಲಿ ಕಟ್ನ, ಬೇರೆ ಏನೋ ಕಾರಣ ಅಲ್ಲ. ಆ ಭಾಗದ ಹುಡುಗರಿಗೆ, ಆ ಭಾಗದ ಜನರಿಗೆ ಹೆಲ್ಪ್ ಆಗಬೇಕು.
ಏ ಹೆಬ್ಬುಲಿ ಯಾವಾಗ್ಲಿಂದ?
ಕಾಣವಲ್ತಾನೆ.
ಪದ್ಮ ಟಾಕೀಸ್, ದಿನಕ್ಕೆ ನಾಲ್ಕಾಟ.